ಬೆಳೆ ತಿರುವಿಕೆ ಅಂದ್ರೆ ಒಂದೇ ಜಾಗದಲ್ಲಿ ನಾನಾ ಬೆಳೆಗಳನ್ನ ವೈಶಿಷ್ಟ್ಯತೆನ ಅಳವಡಿಸ್ಕೊಳ್ಳೋದ್ರಿಂದ ನಮಗೆ ಒಳ್ಳೆ ಭೂಮಿ ಒದಕೆ ಒಳ್ಳೆ ಗೊಬ್ಬರ ಆಗಿ ಸಿಗುತ್ತೆ.
ಒಂದೇ ಜಾಗದಲ್ಲಿ ನಾನಾ ಬೆಳೆಗಳು. ಹ್ಮ್.
ಇದಕ್ಕಿಂತ ಮೇವು ಆಗುತ್ತೆ, ಆ ಸುಣ್ಣ ಹೊಳೆಯ ತಪ್ಪಿಸುತ್ತೆ, ಬೀಜ ಆಗುತ್ತೆ, ಹಸಿರೆಲೆ ಗೊಬ್ಬರ ಆಗುತ್ತೆ, ಹ್ಯೂಮಸ್ ಕ್ರಿಯೇಟ್ ಮಾಡುತ್ತೆ.
ಇನ್ ಹಾ.
ರೈತ ಅಷ್ಟೇ ಸರ್, ಅವನ ಅನುಕೂಲಕ್ಕೆ ಹೆಂಗ್ ಏನಾಗುತ್ತೋ ಅದನ್ನೇ ಮಾಡ್ತಾ ಹೋಗ್ಬೇಕು.
ಹ್ಮ್.
ಅವನು ಮಾಡೋವನೇ ನಾನು ಮಾಡ್ತೀನಿ ಅಂತ ಅಲ್ಲ. ಬೆಳೆ ತಿರುವಿಕೆ ಅಂದ್ರೆ ಒಂದೇ ಜಾಗದಲ್ಲಿ ನಾನಾ ಬೆಳೆಗಳನ್ನ ವೈಶಿಷ್ಟ್ಯತೆನ ಅಳವಡಿಸ್ಕೊಳ್ಳೋದ್ರಿಂದ ನಮಗೆ ಒಳ್ಳೆ ಭೂಮಿ ಒದಕೆ ಒಳ್ಳೆ ಗೊಬ್ಬರ ಆಗಿ ಸಿಗುತ್ತೆ.
ಒಂದೇ ಜಾಗದಲ್ಲಿ ನಾನಾ ಬೆಳೆ. ಹ್ಮ್.
ಇದಕ್ಕಿಂತ ಇನ್ನೇನು ಬೇಕಾಗಿಲ್ಲ ಅಂತ ಅನ್ಕೊಂಡಿದೀನಿ ಸರ್ ನಾನು.
ಹೌದೌದೌದು.
ಆದ್ರೆ ಯಾವುದೇ ಕಾರಣಕ್ಕೂ ತೋರಿಸಿ ಸರ್, ಇಲ್ಲಿ ಈ ತರ ಮೇಂಟೈನ್ ಮಾಡ್ಬೇಕು.
ಹಾ.
ಈಗ ನೋಡಿ, ನಾನು ಬರ್ಲಿಲ್ಲ ಅನ್ಕೊಳ್ಳಿ, ಇದನ್ನ ಬಿಡಲ್ಲ ಈ ಗಿಡನ, ಕೋಕೋನ ಪಟಾಶ್ ಅಂತ ಮುರಿದಾಕ್ ಮುರಿದಾಕ್ಬಿಡ್ತೈತೆ.
ಹಾ ಅಣ್ಣ. ಹ್ಮ್, ಹ್ಮ್.
ನಾವೇನ್ ಮಾಡ್ಬೇಕು, ಅದಕ್ಕೋಸ್ಕರ ನಮ್ಮ ಚಟುವಟಿಕೆನ ನಾವು ಕೃಷಿಯಲ್ಲಿ ತೊಡಿಕೊಂಡಾಗ ಕನಿಷ್ಠ ನಿಧಾನಕ್ಕೆ ಇದನ್ನು ಬಿಡಿಸ್ತಾ ಹೋದ್ರೆ ಅವಾಗ ಏನಾಗುತ್ತೆ, ಗಿಡನೂ ಉಳಿಯುತ್ತೆ, ನಮ್ಮ ನಮಗೂ ಸಮಯ ತೊಡಗಿಸ್ಕೊಂಡಂಗಾಗುತ್ತೆ.
ಹಾ, ಹಾ, ಹಾ. ಹ್ಮ್. ಹೌದೌದು. ಹ್ಮ್. ಹೌದೌದು.
ಆಮೇಲೆ ಇದ್ರ ಜೊತೆ ನಾವು ಮಾತಾಡ್ದಂಗಾಗುತ್ತೆ. ಸರ್ ಮಾತಾಡ್ಬೇಕು. ಇವಾಗ ಅದ್ ಹೇಳ್ತಾ ಇದ್ದೆ ನಾನು, ನೋಡು ನನ್ಗೆ ಹಿಂಗೆ ಕುತ್ತಿಗೆ ಸಿಗಾಕೊಂಡ್ಬಿಟ್ಟೈತಪ್ಪ, ಬಾರಪ್ಪ ಬಿಡ್ಸ್ ಬಾರಪ್ಪ ಅಂತ.
ಹೌದೌದು. ಬಿಡ್ಸು ನನ್ನ ಅಂತ.
ನಾವೇನ್ ಮಾಡ್ತೀವಿ, ಯಾರೋ ಯೂಟ್ಯೂಬ್ ಕೀರ್ತಿ ಅಂತ ಈಗ ಹಿಂಗ್ ಹೇಳ್ತಾವನೆ ಅಂತ ಮೊಬೈಲ್ ನೋಡ್ಬಿಡ್ತೀವಿ, ನೋಡಿ ಸುಮ್ಮನಾಗ್ಬಿಡ್ತೀವಿ.
ಹಾ. <chuckles> ಹೌದೌದು.
ಹಂಗಲ್ಲ, ಕಾರ್ಯರೂಪಕ್ಕೆ ತರಬೇಕು ಸರ್. ಯಾವುದೇ ಕಾರಣಕ್ಕೂ ನೋಡಿದ ತಕ್ಷಣ ಕಾರ್ಯರೂಪಕ್ಕೆ ತರಬೇಕು.
ಹ್ಮ್.
ನಾನು ಇದೆಲ್ಲ ಮಾಡಿದೀನಿ ಸರ್, ಇವತ್ತೆಲ್ಲ ನೋಡಿ ನೀವು ತೋರಿಸಿ ಸರ್, ಬೇಕಾದ್ರೆ ಹಂಗೆ ಬೇಕಾದ್ರೆ ತಗೊಳ್ಳಿ.
ಹೌದೌದೌದು. ಹ್ಮ್.
ಇವಾಗ ನೋಡಿ ಇಲ್ಲಿ ಕೋಕೋ ಕಾಣುತ್ತಾ?
ಹಾ, ಹೌದು.
ಹಾ, ಕೋಕೋ ಕಾಣುತ್ತೆ. ಇಲ್ಲಿ ಮರ್ಗೆಣ್ಸ್ ಕಾಣುತ್ತಾ?
ಮರಗೆಣಸು.
ಹಾ ನೋಡ್ರಿ, ಇಲ್ಲಿ ತಿರ್ಗಾ ಕೋಕೋ, ಹಾ ಇಲ್ಲಿ ಮರ್ಗೆಣ್ಸು, ಇಲ್ಲಿ ಗ್ಲಿರಿಸಿಡಿಯಾ ನೋಡಿ ಸರ್.
ಹ್ಮ್. ಹಾ. ಹೌದು. ಹಾ, ಹಾ.
ಅದರಲ್ಲೂ ಬಂದು ಕೊಂಬೆ ಚಿವುಟಿದ್ದೀನಿ ನಾನು. ಇದು ನಾನು ಚಿವುಟಿದ್ದೀನಿ ಅನ್ನೋದಕ್ಕೆ ಅದೇ ಸಾಕ್ಷಿ, ನಾನು ಬಂದಿದ್ದೀನಿ ಅನ್ನೋದಕ್ಕೆ ಅದೇ ಸಾಕ್ಷಿ.
ಹ್ಮ್, ಹೌದೌದು. ಹೌದು. ಹ್ಮ್.
ಹಾ, ಇದೆಲ್ಲ ಬಂದು ತೊಡಗಿಸ್ಕೊಳೋದಕ್ಕೆ ಆಗಿರೋದು ಸರ್.
ಹ್ಮ್, ಹ್ಮ್, ಹ್ಮ್. ಇನ್ನು ಈ ಕಡೆ ಭಾಗ ಆಗ್ಬೇಕಣ್ಣ, ಇದು ಆಗಿಲ್ಲ ಇನ್ನು ಇಲ್ಲಿನ್ನ.
ಸುಮ್ಮನೆ ನೋಡೋದ್ರಿಂದ ಇಲ್ಲ ಇಲ್ಲ, ಇಲ್ಲಿ ಕ್ಲಾರಿಟಿ ಕೊಟ್ಬಿಡ್ತೀನಿ ಸರ್. ಇದನ್ನ ತೋರಿಸಿ ಹೇಳ್ತೀನಿ.
ಹಾ, ಹಾ.
ನಾವು ಕೋಕೋನ ಒಂದು ಸಾಲು ಬಿಟ್ಟು ಒಂದು ಸಾಲ್ಗೆ ಹಾಕಿರೋದು.
ಓಕೆ, ಓಕೆ. ಹ್ಮ್.
ಅಂದ್ರೆ ಈಗ ನೀವು ಅಲ್ಲಿ ಹೇಳೋದು ಅಲ್ಲಿ ಹಾಕಿದಿರೇನೋ ಅಂತ ಅನ್ಕೊಂಡಿದ್ದೀರ ನೀವು.
ಹಾ.
ಇಲ್ಲ, ಈ ಸಾಲ ಹಾಕಿದೀವಿ, ನೆಕ್ಸ್ಟ್ ಸಾಲ ಹಾಕಿಲ್ಲ ನೋಡಿ.
ಹಾ.
ಇಲ್ಲಿ ಅಲ್ಲಿಂದ ಬಂದ್ಬಿಡ್ತೀನಿ, ಆ ಸಾಲ ಹಾಕಿಲ್ಲ ಸರ್, ಈ ಸಾಲ ಹಾಕಿದೀನಿ ಕೋಕೋ.
ಹಾ. ಈ ಸಲ ಹಾಕಿದ್ರ? ಹಾ.
ಒಂದು ಸಾಲು ಬಿಟ್ಟು ಒಂದು ಸಾಲು, ಒಂದು ಸಾಲು ಬಿಟ್ಟು ಒಂದು ಸಾಲು ಹಾಕಿದೀನಿ ಸರ್.
ಹಾ, ಓಕೆ, ಓಕೆ. ಹ್ಮ್. ಇಲ್ಲ, ಇಲ್ಲೇ ಕಾಣ್ತೈತೆ.
ಓಕೆನಾ?
ಇಲ್ಲಿ ಹಾಕಿದ್ರ, ಇಲ್ಲಿ ಇಲ್ಲ, ಅಲ್ಲಿ ಇದೆ, ಅಲ್ಲಿ ಆ ಕಡೆ ಇದೆ.
ಹೌದು, ಅಲ್ಲಿ ಹಾಕಿಲ್ಲ ಸರ್. ಆ ಇದೆ, ಒಂದ್ ಸಾಲು ಬಿಟ್ಟು ಒಂದ್ ಸಾಲು. ಯಾಕೆ ಅಂದ್ರೆ ಇದು ಮೂರ್ ಮೂರು ವರ್ಷ ಆದ್ಮೇಲೆ ಇದು ಬ್ರಾಂಚಸ್ಗಳು ಜಾಸ್ತಿ ಆಗೋದ್ರಿಂದ, ಅದ್ರ ವಿಸ್ತೀರ್ಣ ನಾನು ಜಾಸ್ತಿ ಮಾಡ್ಕೊಳೋದ್ರಿಂದ ಅವಾಗ ಇದು ಬೇಕಾಗುತ್ತೆ ಸರ್, ಜಾಗ ಬೇಕಾಗುತ್ತೆ.
ಹಾ, ಹಾ. ಹೌದು.
ಅದಕ್ಕೆ ಒಂದ್ ಸಾಲು ಬಿಟ್ಟು ಒಂದ್ ಸಾಲು ಹಾಕಿದೀವಿ. ಒಂದು ನಾವು ಒಂದು ಗೊಬ್ಬರ ಅಥವಾ ಇನ್ನೊಂದು ಮತ್ತೊಂದು ಏನಾದ್ರೂ ಮುಂದೆ ಅವಶ್ಯಕತೆ ಇದ್ರೆ ಆ ಜಾಗ ಬೇಕು ಅಂತ ಬಿಟ್ಕೊಂಡಿದೀವಿ.
ಹ್ಮ್, ಹ್ಮ್. ಹ್ಮ್, ಹ್ಮ್.
ನನ್ಗೇನು ಅದ್ರ ಅವಶ್ಯಕತೆ ಇಲ್ಲ, ಯಾಕಂದ್ರೆ ನಾನು ಇರೋ ಜಾಗದಲ್ಲೇ ಗೊಬ್ಬರ ಸೃಷ್ಟಿ ಮಾಡ್ಕೊಂತ ಇರೋದ್ರಿಂದ ನನಗೆ ಅದ್ರ ಅವಶ್ಯಕತೆ ಇಲ್ಲ. ಆದ್ರೂ ಬಿಟ್ಟಿರ್ಬೇಕು ಇವತ್ತಲ್ಲ ನಾಳೆ ಅನ್ನೋದಕ್ಕೋಸ್ಕರ ಸಾಲು ಬಿಟ್ಟು ಸಾಲು ಹಾಕಿದ್ದೀನಿ.
ಹ್ಮ್, ಹ್ಮ್, ಹ್ಮ್.
ಈ ಸಾಲಿಗೆ ಬರೀ ನಾನು ಒಳ್ಳೆ ಮೆಣಸು ಇನ್ನೊಂದು ಮತ್ತೊಂದು ಎಲ್ಲ ಹಾಕ್ಬಿಟ್ಟು ಆ ಸಾಲು ಬಿಡೋದು ಬೇಡ ಅಂತ ಅದಕ್ಕೂ ಒಪ್ಸಿದೀನಿ. ಆ ಖಾಲಿ ಇರೋ ಜಾಗನೂ ಸುಮ್ಮನೆ ಬಿಟ್ಟಿಲ್ಲ, ಅದರಲ್ಲೂ ಆ ಜಾ ಅಂದ್ರೆ ಏನು ಆ ಸಾಲಲ್ಲಿ ಏನಾದ್ರು ಬರ್ಬೇಕು, ಟ್ಯಾಕ್ರಿ ಬರ್ಬೇಕು ಅಂದಾಗ ಹೆಂಗ್ ಮಾಡ್ಕೋಬೇಕು ಅನ್ನೋದು ಆ ಬೆಳೆಗಳನ್ನೇ ಹಾಕೊಂಡಿದೀನಿ.
ಹ್ಮ್, ಹ್ಮ್, ಹ್ಮ್.
ಮೂರ್ ತಿಂಗಳು ಬೆಳೆಗೆ ಇದನ್ನ ಹಾಕೊಂಡಿದೀನಿ, ಕುಂಬಳ, ನಾಟಿ ಕುಂಬಳ, ಸಿಹಿ ಕುಂಬಳ ಹಾಕಿದೀನಿ.
ಹಾ.
ಒಂದ್ ಮೂರ್ ತಿಂಗ್ಳಿಗೆ ಹೋಗ್ಬಿಡುತ್ತೆ, ತೊಂದರೆ ಇಲ್ಲ.
ಹೌದೌದು. ಹಾ.
ಆಮೇಲೆ ಮರ್ಗೆಣಸು ಒಂದ್ ವರ್ಷಕ್ಕೆ ತೆಗಿತೀನಿ, ತೊಂದರೆ ಇಲ್ಲ.
ಹ್ಮ್.
ಬಳ್ಳಿನೂ ಅಷ್ಟೇ ಒಂದ್ ಆರು ತಿಂಗಳಿಗೆ ಹೋಗುತ್ತೆ, ತೊಂದರೆ ಇಲ್ಲ. ಅದು ಮಾಮೂಲಿ ಅದು ಹಂಗೆ ಇರುತ್ತೆ. ಇಲ್ಲಿ ಉಳ್ಕೊಳದೆ ಅದು ಗ್ಲಿಸಿಡಿಯಾ ಉಳ್ಕೊಳುತ್ತೆ, ಕೋಕೋ ಉಳ್ಕೊಳುತ್ತೆ, ಇವೆರಡು ಉಳ್ಕೊಂತವೆ ಸರ್ ಅಷ್ಟೇ.
ಹ್ಮ್ ಹ್ಮ್ ಹ್ಮ್.
ಇದು ಮೇಯ್ನು. ಆಮೇಲೆ ನೀವು ತೋರಿಸ್ಬೋದು ಸರ್, ಇಲ್ಲಿ ನೋಡ್ರಿ ಎಷ್ಟು ಉದ್ದ ಹೋಗಿದೆ ಈಗ.
ಹೌದೌದು.
ಇದು ನಾನು ಯಾಕೆ ಹಿಂಗೆ ಬಿಟ್ಕೊಂಡಿದ್ದೀನಿ ಅಂತಂದ್ರೆ, ಇನ್ನ ಉದ್ದ ಹೋದಂಗೆ ಉದ್ದ ಹೋದಂಗೆ ಹೋದಂಗೆ ಅಲ್ಲಿಗೇನು ಹೋಗುತ್ತೆ, ಅಡಿಕೆಕಾಯಿಗೆ ಹೋಗಿ ಇನ್ನೇನು ಹೋಗುತ್ತೆ ಅನ್ನುವಾಗ ನಾನು ಎಳಿತೀನಿ.
ಹಾ.
ನಾ ಇನ್ನ ಮುಂಚೆಗೆ ಎಳಿಬೇಕು ಸರ್, ಯಾಕಂದ್ರೆ ಇವತ್ತು ಇವಾಗ ಏನಾಗುತ್ತೆ ಅಂದ್ರೆ ಏನೋ ಸಲೀಸ ಬಂತು ಎಳ್ದೆ, ಕೆಲವೊಂದು ಏನಾಗುತ್ತೆ ಸಲೀಸ ಬರಲ್ಲ.
ಹೇಳ್ಬಿಡ್ತೀರ. ಹಾ ಹಾ. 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 ಹಾ.
ಇದೇನಾಗುತ್ತೆ ಅಂದ್ರೆ ಜಾಸ್ತಿ ಉದ್ದ ಹೋದಷ್ಟು ಎಳೆಯಕ್ಕೆ ಬರಲ್ಲ, ಎಷ್ಟು ಟೈಟ್ ಆಗುತ್ತೆ ಅಂದ್ರೆ ಎಳೆಯಕ್ಕೆ ಬರಲ್ಲ, ಅಷ್ಟು ಟೈಟ್ ಆಗುತ್ತೆ.
ಹಾ, ಇದು ಮೋಸ್ಟ್ಲಿ ಟೈಟ್ ಐತೆ.
ಅವಾಗ ಹಾ ನೋಡಿ ಎಷ್ಟು ಟೈಟ್ ಆಯ್ತು, ಅದಕ್ಕೋಸ್ಕರ ಬಿಡಬಾರ್ದು ಜಾಸ್ತಿ ಆಗಂಗ್ ಬಿಟ್ಟಾಗ ಹಂಗಾಗುತ್ತೆ ನೋಡಿ ಸರ್.
ಹಾ. ಹಾ ಹಾ.
ಇದನ್ನ ತೋರಿಸಿ ಸರ್ ಬೇಕು ನೋಡಿ ನೋಡಿ ಆರಾಮ್ ಜಸ್ಟ್ ಸರ್ ನೋಡಿ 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 ಇದಕ್ಕಿನ ಬೇಕಾ ಸರ್ ನೋಡಿ, ಇಷ್ಟೇ ಇದೆ, ಇಷ್ಟೇ ಮೇಂಟೈನ್, ಇಷ್ಟು ಮೇಂಟೈನ್ ಮಾಡಂಗಿದ್ರೆ ಹಾಕಿ ಸರ್.
ಹೌದು. ಹಾ ಹಾ. ಹೌದು. ಹ್ಮ್.
ಬರಬೇಕು, ಪ್ರತಿಯೊಂದು ಗಿಡದ ಹತ್ರ ಹಿಂಗೆ ಬೆಳೀತಾ ಇರ್ತೈತೆ, ಹಿಂಗೆ ಎಳಿತಾ ಇರ್ಬೇಕು, ಮಾಡ್ತಾ ಇರ್ಬೇಕು.
ಹ್ಮ್.
ಜಸ್ಟ್ ಹಿಂಗೆ ಬಂದಾಗ ಒಂದ್ಸತಿ ಅಷ್ಟೇ, ಇಷ್ಟು ಇಷ್ಟು ಹಿಂಗೆ ಚೂಚ್ಬಿಟ್ರೆ ಮುಗ್ದೋಯ್ತು.
ಹಾ ಹಾ. ಹ್ಮ್.
ಬೆಳವಣಿಗೆ ಇದು ಇದು ಕತ್ತು ಬೆಳವಣಿಗೆ ಚೂಟ್ದಾಗ, ಸುಡಿ ಚೂಟ್ದಾಗ ಬ್ರಾಂಚಸ್ಗಳು ಜಾಸ್ತಿ ಆಗುತ್ತೆ
ಹ್ಮ್ ಹ್ಮ್ ಹ್ಮ್. ಹ್ಮ್. ಹ್ಮ್ ಹ್ಮ್. ಈಗ ಅದೊಂದು ಬೆಳೀತಾ ಇದೆ ಅಣ್ಣ, ಇನ್ನೇನದು?
ಅಷ್ಟೇ. ಹಾ ಹೌದು, ಎಳಿಬೇಕು ಸರ್.
ಹಾ.
ಇದೇ ಮೇಂಟೆನೆನ್ಸ್ ಅಂದ್ರೆ.
ಹಾ.
ಮೇಂಟೆನೆನ್ಸ್ ಅಂದ್ರೆ ನಾನು ಹಾಕ್ತೀನಿ ಅನ್ನೋದಲ್ಲ, ಈ ಏನ್ ಮೇಂಟೆನೆನ್ಸ್ ಮಾಡ್ಬೇಕು ಅದು ಮಾಡ್ಲೇಬೇಕು ಸರ್.
ಹೌದೌದು.
ನೋಡಿ ಇದು ಎಳೆಯಕ್ಕೆ ಬರ್ತಾ ಇಲ್ಲ, ಬರ್ತಾ ಇಲ್ಲ, ಅದಕ್ಕೆ ಬಿಟ್ಕೊಂಡ್ರೆ ಹಿಂಗಾಗುತ್ತೆ, ಬಿಡ್ಕೋಬಾರ್ದು, ಎಳಿಬೇಕು.
ಹಾ. ಎಳಕೆ ಬರ್ತಿಲ್ಲ ಅದು. ಹಾ. ಈಗ ಕಚ್ಚು ಉಟ್ಕೊಂಬಿಡಕಣ ಈಗ.
ಹೌದು ಅಷ್ಟೇ, ಹಂಗೆ ಕಚ್ಚಿ ಇಟ್ಕೋಬೇಕು.
ಹಾ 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 ಹಾ.
ಬಿಡುವೆ ಇಲ್ವಲ್ಲ ಸರ್ ನಮ್ಗೆ.
ಹೌದೌದೌದು.
ಇಷ್ಟೆಲ್ಲ ಮಾಡ್ಕೊಂಡು ಇಷ್ಟೆಲ್ಲ ವೈವಿಧ್ಯ ವೈವಿಧ್ಯ ಮಯನ ನಾವು ಸೃಷ್ಟಿ ಮಾಡ್ಬೇಕು ಅಂದ್ರೆ ಬಿಡುವೆ ಇಲ್ಲ.
ಹಾ.
ಒಂದ್ ಕ್ಷಣನೂ ಬಿಡು ಕೊಡ್ತಾ ಇರಲ್ಲ, ಅದು ಕರಿತಾ ಇರುತ್ತೆ.
ಹೌದೌದು.
ಬರೀ ಆ ಕಡೆ ಮಾತಾಡಿಸ್ತಲ್ಲ, ಈ ಕಡೆ ಮಾತಾಡ್ಸು, ಆ ಕಡೆ ಮಾತಾಡ್ಸಲ್ಲ.
ಬಾರಪ್ಪ ನನ್ ಕ್ಲೀನ್ ಮಾಡು.
ಈಗ ನೋಡಿ ಇಷ್ಟು ನೋಡಿ ಸರ್, ಯಪ್ಪ ಎಷ್ಟು ಗೊಬ್ಬರ ಸರ್.
ಹೌದು. ಹ್ಮ್.
ಹಾ ಇದು ಸರ್ ಹೌದು, ಮೇವು ಆಗುತ್ತೆ, ಆ ಸುಣ್ಣ ಹೊಡೆಯ ತಪ್ಪಿಸುತ್ತೆ, ಬೀಜ ಆಗುತ್ತೆ, ಹಸಿರೆಲೆ ಗೊಬ್ಬರ ಆಗುತ್ತೆ, ಹ್ಯೂಮಸ್ ಕ್ರಿಯೇಟ್ ಮಾಡುತ್ತೆ, ಆ ಹಾ ಭೂಮಿನ ಭೂಮಿನ ಒಳ್ಳೆ ಹೊದಿಕೆ ಮಾಡುತ್ತೆ, ಸೂರ್ಯನ ಬಿಸಿಲು ಬೀಳಲ್ಲ.
ಈ ಮೇವಿಗೆ ಮೇವು ಆಗುತ್ತೆ ಇದು. ಇನ್ ಹಾ. ಗಿಡ ತಂಪಾಗಿರುತ್ತೆ. ಹ್ಮ್. ಇಲ್ಲೇ ನೋಡೋಣ ಈಗ, ಇಲ್ಲೇ ಇಲ್ಲಿ ಇದೆಯಲ್ಲ, ಇಷ್ಟು ಬಿಸಿಲೈತೆ, ಆ ಕಡೆ ಏನು ಕೆಳಗಡೆ ಇಲ್ವೇ ಇಲ್ಲ ಬಿಸಿಲು ತರ.
ಹೌದು, ಬಿಸಿಲು ಬೀಳಲ್ಲ.
ಹ್ಮ್.
ಹದಿನೈದು ದಿವಸ ಟಿ ಸಿ ಸುಟ್ಟೋಯ್ತು, ತೊಂದ್ರೆ ಇಲ್ಲ, ಹದಿನೈದು ದಿವಸ ನೀರು ಬಿಡ್ಲಿಲ್ಲ, ತಡ್ಕೊಳುತ್ತೆ. ಇನ್ನೇನ್ ಬೇಕು ಸರ್? ಪ್ರಾಬ್ಲಮ್ ಏನು ಅಂದ್ರೆ ಈ ಬೇಸಿಗೆಗಾಲದಲ್ಲಿ ಈ ತರ ವಾತಾವರಣ ಸೃಷ್ಟಿ ಮಾಡಿದಾಗ ಯಾವ್ಯಾವ ತರ ಹುಳ ಇದ್ರೊಳಗಡೆ ಇದಾವೆ ಅಂತ ನಮಗೆ ಗೊತ್ತಿರಲ್ಲ.
ಗೊತ್ತಾಗಲ್ಲ.
ಅದಕ್ಕೋಸ್ಕರ ಕನಿಷ್ಠ ಪಕ್ಷ ನೋಡ್ರಿ, ಈ ತರ ಗಂಬೂಟಾನು ಆ ಕೈಗೆ ಈ ತರ ಗ್ಲೌಸು ಹಾಕೊಂಡ್ಬಿಟ್ರೆ ಸಾಕು ಅಷ್ಟೇ ಸರ್.
ಗಮ್. ಹ್ಮ್. ಹ್ಮ್. ಹೌದೌದು.
ಆರಾಮಾಗಿ ನೋಡಿ ಸರ್. ನಿಜವಾಗ್ಲೂ ಇನ್ನೊಂದು ಹೇಳ್ಬೇಕಂದ್ರೆ ಇಲ್ಲಿ ಬಂದಾಗ ಎಷ್ಟೋ ಹೀಟ್ ಇರುತ್ತೆ, ಹೊರಗಡೆ ಬಂದಾಗ ಸಿಕ್ಕಾಪಟ್ಟೆ ಬೇಸಿಗೆಗಾಲದಲ್ಲಿ ಇಂಥ ವಾತಾವರಣಕ್ಕೆ ಬಂದಾಗ ಕುತ್ಕೊಂಡ್ರೆ ಕ್ಷಣ ಕುತ್ಕೋಬೇಕಪ್ಪ ಮನೆಗೆ.
ಹ್ಮ್. ಒಂದು ಎ ಸಿ.
ಹೌದು, ಈ ತರ ವಾತಾವರಣ ಸಿಗಲ್ಲ ಸರ್. ಯಾಕೆಂದ್ರೆ ಈ ಇದು ಜೀವನ ಶೈಲಿ, ಇದು ಆರು ತಿಂಗಳು ಅಷ್ಟೇ.
ಹೌದೌದು. ಹಾ ಹಾ.
ಈಗ ನಿಮಗೆ ಕಾಣ್ತಾ ಇರೋ ಇನ್ನು ಮೂರು ತಿಂಗಳು, ಇನ್ನು ಮೂರು ತಿಂಗಳು ಬಂದಾಗ ಇದೇನು ಇರಲ್ಲ.
ಹೌದೌದೌದು.
ಅದಕ್ಕೋಸ್ಕರ ಆ ಸಮಯದಲ್ಲಿ ನಮ್ಗೆ ಏನ್ ಸಿಗುತ್ತೆ, ಏನ್ ವಾತಾವರಣ ಸಿಗುತ್ತೆ, ಅದ್ರ ಜೊತೆ ಆನಂದಿಸ್ಬೇಕು ಸರ್. ಅದೇ ಜೀವನ. ಈ ಕ್ಷಣ ನಮ್ದು ಅಷ್ಟೇ, ಈ ಕ್ಷಣ ಜೊತೆ ಆನಂದಿಸ್ಬೇಕು ಅಷ್ಟೇ. ಮುಂದೆ ಯಾರಿಗೆ ಗೊತ್ತು ಅಷ್ಟೇ, ಗೊತ್ತಿಲ್ಲ
ಮುಂದೆ ಇರ್ತೀವೋ ಬಿಡ್ತೀವೋ ಗೊತ್ತಿಲ್ಲ. ಕೀರ್ತಿ ಅಣ್ಣ ಬೆಳಗ್ಗೆ ಮಾತಾಡಿದ್ದ, ಕೊಟ್ರೇಶ್ ಬೆಳಗ್ಗೆ ಮಾತಾಡಿದ್ದ ಇಲ್ಲ ಅನ್ನಂಗಿದೆ.
ಅಷ್ಟೇ. ಹೌದು, ಅಲ್ಲ ಹೇಳಿದ್ದು ಇದ್ರ ಜೊತೆ ಆನಂದಿಸ್ಬೇಕು ಸರ್. ಇದಕ್ಕಿಂತ ವಾತಾವರಣ ಬೇಕಾ ಸರ್?
ಹೌದು.
ನೋಡಿ, ಭೂಮಿ ತಾಯಿಗೆ ಎಂತ ಹೊದಿಕೆ ಮಾಡಿದೀವಿ, ಆ ಭೂದೇವಿಗೆ ಹಸಿರು ಹೊದಿಕೆ ಮಾಡಿದೀವಿ ಸರ್ ನಾವು.
ಹ್ಮ್. ಹೌದೌದು, ಇಲ್ಲೇ ನೋಡ್ತಾ ಇದೀವಲ್ಲ. ಹ್ಮ್. ಹೌದು.
ಇದಕ್ಕಿಂತ ಬೇಕಾ ಸರ್ ಒಳ್ಳೆ ಗೊಬ್ಬರ? ಆದ್ರೆ ಮೇಂಟೈನ್ ಮಾಡ್ಬೇಕು ಸರ್.
ಹ್ಮ್ ಹ್ಮ್.
ಈಗ ಕೆಲವೊಬ್ರು ಹೇಳ್ತಾರೆ, ಈಗ ಅಲ್ಲಪ್ಪ ನೀನೇನೋ ಹೇಳ್ದೆ ವೆಲ್ವೆಟ್ ಬೀನ್ಸ್ ನಾವು ಹಾಕಿದ್ರೆ ಈಗ ಸಣ್ಣ ಅಡಿಕೆ ಗಿಡಗಳು ನಮ್ಮ ಹೆಂಗ್ ಮಾಡ್ಬೋದು ಅಂತ ಸಣ್ಣ ಅಡಿಕೆ ಗಿಡಗಳಿಗೆ ಹಾಕ್ಬೇಡ್ರಿ.
ಅಣ್ಣ. ಹ್ಮ್. ಹಾಂ.
ಈಗ ಕಾಡೆಸರು ಅಂತ ಬಂದಿದೆ, ಸಾವಿರ ರೂಪಾಯಿ ಕೆಜಿ, ಒಂದ್ಸತಿ ಹಾಕಿದ್ರೆ ಮುಗ್ದೋಯ್ತದು. ನೀವು ಬರೀ ಬ್ರಷ್ ಕಟ್ರಲ್ಲಿ ಹೊಡ್ಕೊಂತ ಇರೋ ಸಾಕು.
ಹಾಂ ಅಣ್ಣ. ಹ್ಞೂ.
ಕಾಡೆಸ್ರು ಹಾಕಿ ಒಳ್ಳೇದು. ಈಗ ನಾನು ನನ್ನ ಇದಕ್ಕೆ ಸುಣ್ಣ, ನನ್ನ ಪೊಸಿಷನ್ ಹಿಂಗೈತೆ, ನನ್ನ ಪೊಸಿಷನ್ ನಾನು ಹಾಕೊಂಡಿದ್ದೀನಿ.
ನಾನು ಸುಣ್ಣ ಈಗ ಒಂದು ಹಾಂ ಒಂದು ಹತ್ತು ಹದಿನೈದು ಕೆ ಜಿ ಸುಣ್ಣ ತಂದು ಬಡ್ ಬಡ್ದು ಟೈಮ್ ವೇಸ್ಟ್ ಮಾಡೋಕ್ಕಿನ್ನ ಹಸ್ರಲ್ಲಿ ಹಾಕ್ಕೊಂಡು ನಾನು.
ಸುಣ್ಣ ಹೊಡೆಯ ತಪ್ಪಿಸ್ಬೇಕು, ಒಳ್ಳೆ ಸಲ. ಹೌದು, ಇಲ್ಲ ಸರ್, ಸುಣ್ಣ ಹೊಡೆಯೋದು ಉಪಯೋಗನೇ ನನಗೆ ಇಲ್ಲ ಅಂತೀರ, ಕ್ಯಾಲ್ಸಿಯಂ ಸಿಗುತ್ತೆ, ಉಪಯೋಗನೇ.
ಹ್ಞೂ ಹ್ಞೂ.
ನನಗೆ ಸುಣ್ಣ ಹೊಡೆಯೋಕೆ ನನಗೆ ಟೈಮ್ ಇಲ್ಲ, ಜೊತೆಗೆ ನನಗೆಲ್ಲಾನು ಬಂಡವಾಳ ಹಾಕಕ್ ಆಗಲ್ಲ ಸರ್.
ಹಾಂ. ಹೌದು.
ನಾನು ಇದೆಲ್ಲ ಮೇಂಟೈನ್ ಮಾಡಬೇಕು ಅಂತಂದಾಗ ಯಾವ್ದಾನ ಒಂದ್ರಲ್ಲಿ ಉಳಿಸ್ಬೇಕು ನಾನು.
ಹೌದು, ನಾನು ಯಾಕಂದರೆ ಆಳುಗಳು ಮೇಂಟೈನ್ ಮಾಡ್ತಿಲ್ಲ.
ಹೌದು, ಅದ್ರ ಸಲುವಾಗಿ ನಾನು ನನ್ಗೆ ಹೆಂಗ್ ಅನುಕೂಲ ಐತೋ ನಾನು ಹಂಗೆ ಮಾಡ್ಕೊಂತ ಇದ್ದೀನಿ.
ಹ್ಞೂ
ರೈತ ಅಷ್ಟೇ ಸರ್, ಅವನ ಅನುಕೂಲಕ್ಕೆ ಹೆಂಗ್ ಏನಾಗುತ್ತೋ ಅದನ್ನೇ ಮಾಡ್ತಾ ಹೋಗ್ಬೇಕು.
ಹ್ಞೂ.
ಅವ್ನು ಮಾಡೋನೇ ನಾನು ಮಾಡ್ತೀನಿ ಅಂತ ಅಲ್ಲ, ನನ್ನ ಅನುಕೂಲಕ್ಕೆ ಯಾವ್ದು ಸಾಧ್ಯನೋ ಅದೇ ಮಾಡ್ಬೇಕು.
ಹೌದು ಹೌದು ಹೌದು.
ನಾನು ಅದೇ ಮಾಡ್ಬೇಕು, ಇದೇ ಮಾಡ್ಬೇಕು ಅನ್ನೋದು ಬಿಟ್ಬಿಡ್ಬೇಕು ಸರ್.
ಹ್ಞೂ ಹ್ಞೂ ಹ್ಞೂ.
ಕಾಣ್ಬೋದು ನೋಡಿ, ತೋರಿಸಿ ಸರ್. ಇಷ್ಟೆಲ್ಲ ನಾನು ಇಷ್ಟೆಲ್ಲ ನಾನು ಅದನ್ನ ಉಳಿಸ್ಕೊಂಡಿರೋದಕ್ಕೆ ಅವು ಕಾಣ್ತಾ ಇದೆ ಸರ್.
ಹೌದಣ್ಣ, ಹೌದು.
ಇಲ್ಲ ಅಂದಿದ್ರೆ ನಾನು ಮೇಂಟೈನ್ ಮಾಡಕ್ ಆಗ್ದಂಗಿದ್ದು, ನಾನು ಟೈಮ್ ಕೊಡ್ದಂಗಿದ್ದಿದ್ರೆ ಇಷ್ಟೆಲ್ಲ ಕಾಣಕ್ ಆಗ್ತಿರ್ಲಿಲ್ಲ ಸರ್.
ಹೌದು ಹೌದಣ್ಣ. ಹ್ಞೂ.
ಇದೆಲ್ಲ ನಾನು ಮೇಂಟೈನ್ ಮಾಡಿರೋದಕ್ಕೆ ಕಾಣ್ತಾ ಇರೋದು.
ಹೌದೌದು. ಹೌದೌದು ಅಣ್ಣ.
ಹೌದು ಸರ್, ಆ ಥರ
ಹ್ಞೂ.
ಸರ್. ಬೇಕಾದ್ರೆ ನಾನು ಹಿಡ್ಕೊಂತೀನಿ, ನೀವು ಬೇಕಾದ್ರೆ ಒಂದು ಎರಡು ಹೇಳಿರಿ.
ಯಾವ್ದಣ್ಣ?
ಯಾವ್ದಾ ನಂಗೆ ಹಿಂಗಂದೆ ಸ್ಪ್ರೇ ಇದು ಮಾಡ್ರಿ.
ಹಾಂ ಅಣ್ಣ, ಸರಿ ಅಣ್ಣ.
ಹಾಂ, ಹಿಡ್ಕೊಂತೀನಿ.
ಹ್ಞೂ ಅಣ್ಣಯ್ಯ, ತುಂಬ ಒಳ್ಳೆ ಒಳ್ಳೆ ಮಾಹಿತಿ.
ಹಾಂ ಹಾಂ
ಈ ವೆಲ್ವೆಟ್ ಬೀನ್ಸ್ ಹಾಕೋದ್ರಿಂದ ಈ ಥರ ಪದ್ಧತಿಗಳು ಮಾಡ್ಕೊಳ್ಳೋದ್ರಿಂದ ರೈತರಿಗೆ ಏನೆಲ್ಲ ಉಪಯೋಗ ಅಂತ ತುಂಬ ಮಾಹಿತಿ ತಿಳಿಸ್ಕೊಟ್ರಿ.
ಹಾಂ ಹ್ಞೂ ಇಲ್ಲ, ಹೋಗೋದಕ್ಕಿಂತ ಮುಂಚೆ ನೀವು ಕೇಳಿದಿರು ನಾನು ಹೆಂಗೇನೆ ನಂದು ಹೆಂಗೆ ನಿಮ್ದು ನಿಮಗೆ ಕ್ಲಾರಿಟಿ ಸಿಗಲಿಲ್ಲ ಅಂದ್ರೆ ನನಗೆ ಕ್ಲಾರಿಟಿ ಸಿಗೋರ್ಗು ಬಿಡಲಿ.
ಈ ನೆಕ್ಸ್ಟ್ ಯಾವುದಕ್ಕೆ ಹೋಗೋಣ? ಹಾಂ ಅಣ್ಣ. ಹಾಂ ಅಣ್ಣ.
ನೀವೆಲ್ಲ ಕೇಳಿದ್ರಿ, ಇದಕ್ಕೆ ರೋಗ ಏನ್ ಬರ್ತದೆ ಅಂತಾನೆ ಕೇಳಿಲ್ವಲ್ಲ ನೀವು.
ಹಾಂ ಅಣ್ಣ. ಅಯ್ಯೋ ಹೌದಲ್ಲ ಅಣ್ಣ. ಹಾಂ ಹಾಂ ಹಾಂ.
ಹೌದು, ಕೇಳಬೇಕು ಸರ್. ಯಾಕೆ ಅಂದ್ರೆ ಇವತ್ತು ಕಮೆಂಟ್ ಮಾಡ್ಬಿಡ್ತಾರೆ, ಇಲ್ಲ ಅಂದ್ರೆ ಏನ್ರಿ ನೀವು ಅವ್ನು ಹೇಳ್ದವನೆ ಅಂತ ಹ್ಞೂ ಅಂತ ಹುಡ್ತಿದ್ದೀರಾ, ಒಂದು ರೋಗ ಬರೋದು ಕೇಳ್ಬೇಕಲ್ವೇನ್ರಿ, ಅವನೇನೋ ಹೇಳ್ತಾನೆ ಅಂತ ನಾವು ನಂಬಕ್ಕಾಗಲ್ಲ ಕಣ್ರಿ, ಕೇಳ್ಬೇಕು ಅಂತಾರೆ.
<laughs> ಹಾಂ
ಇಷ್ಟೆಲ್ಲ ಹಾಕೋದ್ರಿಂದ ಅಂದ್ರೆ ಈ ತರ ಏಳು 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 ಬೆಳೆಗಳನ್ನ ವೈವಿಧ್ಯತೆಯನ್ನ ತರೋದ್ರಿಂದ ರೋಗನೇ ಬರಲ್ಲ, ರೋಗನೇ ಬರಲ್ಲ.
ಹಾಂ ಅಣ್ಣ. ರೋಗನ ಬರಲ್ಲ ಅಣ್ಣ.
ಹೆಂಗೆ ಬರುತ್ತೆ ಹೇಳಿ ನೋಡೋಣ ರೋಗ.
ಹ್ಞೂ
ಯಾಕೆಂದ್ರೆ ಇದ್ರ ಬೇರು ಇದ್ರ ಬೇರು ಇದ್ರ ಬೇರು ಎಲ್ಲಾನು ಟಚ್ ಆಗುತ್ತೆ. ಇಲ್ಲಿ ಏಕದಳ ದ್ವಿದಳ ಕಾಂಬಿನೇಷನ್ ನಾನು ಅದಕ್ಕೆ ಹೇಳ್ದೆ, ನಾನು ಏನ್ ಮಾಡಿದ್ರು ಪಕ್ಕಾ ಏಕದಳ ದ್ವಿದಳ ಕಾಂಬಿನೇಷನ್.
ಹ್ಞೂ
ಯಾಕೆ ಏಕದಳ ದ್ವಿದಳ ಕಾಂಬಿನೇಷನ್ ಮಾಡುತ್ತೆ ಗೊತ್ತಾ? ಅದ್ರಲ್ಲಿ ನಾನು ಸಕ್ಸಸ್ ಕಂಡಿದ್ದೀನಿ, ನಾನು ಅದನ್ನ ಕಣ್ಣಾರೆ ಆತ್ಮೀಯವಾಗಿ ನೋಡಿದ್ದೀನಿ. ಅದಕ್ಕೋಸ್ಕರ ರೋಗ ಕಮ್ಮಿ ಆಗುತ್ತೆ, ರೋಗ ಕಂಟ್ರೋಲ್ ಆಗುತ್ತೆ. ವೈವಿಧ್ಯತೆ ಬೆಳೆಯೋದ್ರಿಂದ ಆ ಆ ಬೇರು ಈ ಬೇರು ಎಲ್ಲ ಟಚ್ ಆಗೋದ್ರಿಂದ ನಿಜವಾಗ್ಲೂ ವೈವಿಧ್ಯತೆ ಬರೋದ್ರಿಂದ ಯಾವುದೇ ರೋಗ ಬರಲ್ಲ, ಕಂಟ್ರೋಲ್ ಆಗುತ್ತೆ.
ಹ್ಞೂ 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 ಹ್ಞೂ.
ಹಾ, ಆಮೇಲೆ ಇನ್ನೊಂದು ಏನಾಗುತ್ತೆ ಅಂದ್ರೆ, ಎಲ್ಲದಕ್ಕಿಂತ ಮುಖ್ಯವಾಗಿ ಏನಾಗುತ್ತೆ ಅಂದ್ರೆ, ಇಷ್ಟೆಲ್ಲ ಬೆಳಿಬೇಕು ಅಂದ್ರೆ ತಮಾಷೆ ಅಲ್ಲ.
ಹಾಂ ಅಣ್ಣ.
ಇವತ್ತಿನ ಇದ್ರಲ್ಲಿ ವೆಲ್ವೆಟ್ ಬೀನ್ಸ್ ಹಾಕದೆ ದೊಡ್ಡ ವಿಚಾರ ಅಂದ್ಬಿಡ್ತಾರೆ. ಅಯ್ಯೋ ಅಯ್ಯಪ್ಪ ಅದನ್ನ ಮೇಂಟೈನ್ ಮಾಡಕ್ಕಾಗುತ್ತೇನ್ರಿ ಅಂತಾರೆ.
<laughs>
ಅದನ್ನ ಹಾಕಂಡೆ ನೋಡ್ರಿ ಇಲ್ಲಿ ನಾನು ಬೆಳೆದಿದ್ದೀನಿ, ಅದನ್ನ ಹಾಕಂಡೆ ವೆಲ್ವೆಟ್, ಇವತ್ತು ವೆಲ್ವೆಟ್ ಅಂದ್ರೆ ರಾಕ್ಷಸ ಕಣಪ್ಪ ಅಂತಾರೆ.
<laughs>
ಆ ರಾಕ್ಷಸನ ಇಟ್ಕೊಂಡೆ ನೋಡ್ರಿ ಅವ್ರ ಜೊತೆಗೆ ಹೆಂಗ್ ಬೆಳೆ ಬೆಳೆದಿದ್ದೀನಿ. ಇದು ಬೆಳೆ ಬಂದಿಲ್ದೇ ಇರ್ಬೋದು, ಅದ್ರ ಪ್ರಯತ್ನ ಮಾಡ್ತಿದ್ದೀನಿ.
ಆ ಬ್ರಹ್ಮ ಈ ಒಂಥರ ಬ್ರಹ್ಮರಾಕ್ಷಸ. ಹೌದೌದೌದು.
ಇವತ್ತು ಎಲ್ಲಾರು ಬರೀ ಹಣ್ಣು ಬಂದಿರೋದ್ನ, ಕಾಯಿ ಬಂದಿರೋದ್ನ, ಬೆಳೆ ಬಂದಿರೋದನ್ನೇ ತೋರ್ಸಿದ್ರೆ ಬೆಳವಣಿಗೆ ಆಗೋದನ್ನ ತೋರ್ಸ್ಬೇಕಪ್ಪ.
ಹೌದೌದು. ಈ ಸಮಾಜದಲ್ಲಿ ಹೆಂಗಿದ್ರೆ ರಾಕ್ಷಸರ ಜೊತೆ ನಾವು ಬ್ರಹ್ಮ ರಾಕ್ಷಸರಾಗಿರ್ಬೇಕು.
ಹೌದು ನೋಡಿ, ಇಂತ ರಾಕ್ಷಸನ ಇಟ್ಕೊಂಡು ನೋಡ್ರಿ, ಆ ಎಂತ ರಾಕ್ಷಸನ ಆಗ್ಲಿ ನಾನು ಪಳಗಿಸ್ತೀನಿ ಅದನ್ನ.
ಹಾ. ಹೌದು, ಕೀರ್ತಿ ಅಣ್ಣ ಈಗ ಒಂಥರ ಬ್ರಹ್ಮ ರಾಕ್ಷಸ ಇದ್ದಂಗೆ.
ಪಳಗ ನಾನು ಪಳಗಿಸ್ತೀನಿ ಹೇಳ, ನಾನು ಪಳಗಿಸ್ತೀನಿ.
<laughs>
ಅದು ಅದು ಮುಖ್ಯ ಸರ್, ಪಳಗಿಸ್ಬೇಕು. ಯಾಕಂದ್ರೆ ಇವತ್ತು ನಾನು ತೊಡೆ ತೊಟ್ಟಿದ್ದೀನಿ ಅಂದ್ರೆ ಅದ್ರ ಶ್ರಮ ವಹಿಸಿದ್ದೀನಿ ಸರ್.
ಹೌದು.
ನಾನು ನನ್ನ ಬೆವರು ನಾನು ಬೆವರನ್ನೇ ಅದ್ರ ಶ್ರಮ ಶ್ರಮ ವಹಿಸಿ ಅದಕ್ಕೆ ಟೈಮ್ ಕೊಟ್ಟು ಅದ್ರ ಜೊತೆ ನಾನು ಮಾತಾಡ್ತಿದ್ದೀನಿ, ಅದ್ರ ಜೊತೆ ನಾನು ಪಳಗ್ತಾ ಇದ್ದೀನಿ, ಅದು ಅದ್ರ ಜೊತೆ ನಾನು ಪಳಗ್ತಾ ಇದ್ದೀನಿ.
ಹ್ಮ್. ಆಯ್ತು, ಟೈಟ್ಲ್ ಇದನ್ನ ಹಾಕ್ತೀನಣ್ಣ, ರಾಕ್ಷಸ ಪಳಗಿಸರು ಬ್ರಹ್ಮ ರಾಕ್ಷಸ ಅಂತ ಹಾಕ್ತೀನಣ್ಣ.
ಹಾ, ಏ ಏನೋ ಹಾಕೊಳ್ಳಿ ಸರ್. ಅಲ್ಲ, ಏನ್ ಹಾಕೊಂಡ್ರು ನಾನು ಸಿದ್ಧ ಇದ್ದೀನಿ ಸರ್. ಯಾಕಂದ್ರೆ ನಾನು ಅದಕ್ಕೆ ಟೈಮ್ ಕೊಟ್ಟಿದ್ದೀನಿ, ಅದ್ರ ಜೊತೆ ನುಡ್ತಿದ್ದೀನಿ.
ಹಾ, ಯಾಕಂದ್ರೆ ನೀವೇ ಹೇಳಿದ್ರಣ್ಣ, ಯಾಕಂದ್ರೆ ನೀವೇ ಹೇಳಿದ್ರಿ ಇವು ವೆಲ್ವೆಟ್ ಬೀನ್ಸ್ ಅನ್ನೋದು ಒಂಥರ ಬ್ರಹ್ಮ ರಾಕ್ಷಸ ಇದ್ದಂಗೆ.
ಹಾ ಹೌದು ಸರ್, ಹೌದು, ನಿಜವಾಗ್ಲೂ ರಾಕ್ಷಸನೇ ಸರ್.
ಈಗ ನೀವು ಇದನ್ನ ಪಳಗಿಸ್ತೀರ ಅಂದ್ರೆ ನೀವು ಒಂಥರ ಬ್ರಹ್ಮ ರಾಕ್ಷಸ ಇದ್ದಂಗೆ.
ಸರ್ ಇವತ್ತೆಲ್ಲ ಇದು ನಿಮ್ಗೆ ಕಾಣ್ತಾ ಇದೆ ಈ ಬೆಳವಣಿಗೆ, ನಿಮ್ ವಿಡಿಯೋದಲ್ಲಿ ಕುಂಠಿತ ಕಾಣ್ಬೋದು, ಅಂದ್ರೆ ಕಮ್ಮಿ ಕಾಣ್ಬೋದು.
ಹೌದೌದು. ಹ್ಮ್.
ಡೈರೆಕ್ಟ್ ಆಗಿ ವಾಸ್ತವಿಕವಾಗಿ ಬಂದು ನೋಡಿದಾಗ ಅದ್ರ ವಾತಾವರಣನೇ ಬೇರೆ ಇದೆ. ಇದು ಬಿಟ್ಟು ಇದು ಮೂರ್ ತಿಂಗಳಿಗೆ ಇಷ್ಟಿದೆಯಲ್ಲ, ಇದು ಕನಿಷ್ಠ ನಾನು ಹತ್ತು ಹದಿನೈದು ಸತಿ ಬಂದು ಎಳ್ದೋಗ್ತೀನಿ ಸರ್.
ಹೌದೌದಣ್ಣ. ಹ್ಮ್.
ಇದನ್ನ ವಾರದಲ್ಲಿ ಒಂದ್ಸತಿ ಮಿನಿಮಮ್ ವಾರದಲ್ಲಿ ಒಂದ್ಸತಿ ಬರ್ಲೇಬೇಕು ನಾನು ತೋಟದಲ್ಲಿ.
ಹೌದೌದು. ಈ ಹ್ಮ್. ಹೌದೌದಣ್ಣ.
ಹಾ ನೋಡ್ರಿ, ನಾನು ಬರಲ್ಲ ಅಂದ್ರೂ ಇದು ಬಾ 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 ಅಂತ ಕರಿತಾ ಇರುತ್ತೆ.
ಹ್ಮ್. ಈಗ ನಾನು ಟ್ರೈ ಮಾಡ್ಲಣ್ಣ ಎಳೆಯಕ್ಕೆ?
ಮಾಡಿ ಸರ್, ಮಾಡಿ ಸರ್, ಮಾಡಿ ಸರ್, ಧಾರಾಳವಾಗಿ ಮಾಡಿ ಸರ್.
ಹಾ, ಈಗ ಇದನ್ನ ಹಿಂಗೆ ಎಳ್ಕೊಂಬಿಡ್ಬೇಕಣ್ಣ ಇದನ್ನ.
ಹಾ ಹಂಗೆ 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 ನೆಕ್ಸ್ಟ್ ಅಷ್ಟೇ ಅಷ್ಟೇ, ಜಸ್ಟ್ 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 ಅಷ್ಟೇ ಸರ್, ಅಷ್ಟೇ, ಸಿಂಪಲ್.
ಇಷ್ಟು ಎಳ್ಕೊಬೇಕಣ್ಣ ಇದನ್ನ. ಹಾ, ಇನ್ನು ಹಿಂಗ್ ಎಳ್ಕೊಂಡು ಈ ಕುಡಿಗಳನ್ನ ಚೂಟ್ಕೊಂಡ್ಬಿಡ್ಬೇಕಣ್ಣ.
ಹಾ ಇನ್ನ ಮುಂದಕ್ಕೆ ಬಂದ, ಇನ್ನೊಂದು ಸ್ವಲ್ಪ ಮುಂದಕ್ಕೆ ಬನ್ನಿ ಸರ್.
ಇನ್ನು ಮುಂದೆ ಬರ್ಬೇಕಣ್ಣ.
ಇನ್ನು ಅಷ್ಟು ಹೌದು ಸರ್.
ಇಷ್ಟಣ್ಣ, ಇಷ್ಟ್ ಹಿಂಗ್ ಚೂಟ್ಕೊಂಬಿಡುತ್ತೆ.
ಹಂಗ್ ಹಂಗೆ ಚಿವುಟೋದ್ರಿಂದ ಕಾಯಿ ದಪ್ಪ ಆಗುತ್ತೆ ಸರ್, ನಮಗೆ ಕಾಯಿ ದಪ್ಪ ಆಗುತ್ತೆ.
ಹಾ ಹಾ, ಕಾಯಿ ದಪ್ಪ ಆಗುತ್ತೆ.
ಹೌದು, ಕಾಯಿ ದಪ್ಪ ಆಗುತ್ತೆ.
ಎಲ್ಲಾ ಇದು ಕುಡಿಗಳನ್ನ ಚೂಟ್ ಬಿಡ್ಬೇಕಣ್ಣ. ಹಾ
ಹೌದು, ಕಾಯಿ ದಪ್ಪ ಆಗುತ್ತೆ ಸರ್. ಆಮೇಲೆ ಅಲ್ಲಿ ಇದು ಯಾವುದು ಬ್ರಾಂಚಸ್ಗಳು ಜಾಸ್ತಿ ಆಗ್ತವೆ.
ಹಾ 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 ಹಾ.
ಹಾ, ಆವಾಗ ಬೆಳವಣಿಗೆ ಸ್ವಲ್ಪ ನಿಧಾನ ಆಗುತ್ತೆ.
ಕುಂಠಿತ ಆಗುತ್ತೆ.
ಹೌದು, ಬೆಳವಣಿಗೆ ನಿಧಾನ ಆಗುತ್ತೆ ಅಂದ್ರೆ ಮ್ಯಾಲಕ್ಕೆ ಹತ್ಕೊಂಡ್ಬರೋದು ಕಮ್ಮಿ ಆಗುತ್ತೆ.
ಹ್ಮ್ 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 ಹ್ಮ್.
ಅದರಿಂದ ನಮ್ಗೇನಂದ್ರೆ ನಾವು ಬೇರೆದಕ್ಕೆ ಟೈಮ್ ಕೊಡ್ಬೋದು.
ಬೇರೆದಕ್ಕೆ ಟೈಮ್ ಕೊಡ್ಬೋದಣ್ಣ.
ವೇಗವಾಗಿ ವೇಗವಾಗಿ ಬೆಳೆಯೋದನ್ನ ನಾವು ಒಂದ್ ಸ್ವಲ್ಪ ಚೂಟೋದ್ರಿಂದ ಬ್ರಾಂಚಸ್ ಹೊಡ್ಕೊಳುತ್ತೆ, ಕಾಯಿ ದಪ್ಪ ಆಗಿರುತ್ತೆ.
ಹಾ ಹಾ ಹಾ. ಅಂದ್ರೆ ಎಲ್ಲಾ ಗಿಡಗಳು ನಾವು ಆ ಏನ ಇದು ಬ ಒಂಬಳೆ ಐತೆ ಅಲ್ಲಿ ಬರೋರ್ಗೆ ಮುಂಚೆನೆ ನಾವು ಇದನ್ನ ಕಟ್ ಮಾಡ್ಕೊಂಡ್ಬಿಡ್ಬೇಕಣ್ಣ.
ಹೌದು ಹೌದು ಹೌದು, ಈ ತರ ಮಾಡ್ತಾ ಹೋಗ್ಬೇಕು, ಪ್ರತಿಯೊಂದು ಮಾಡ್ತಾ ಹೋಗ್ಬೇಕು.
ಹಾ ಹಾ ಹಾ. ಅಂದ್ರೆ ನಾವೇನ್ ಈಗ ಅಕಸ್ಮಾತ್ ಇದನ್ನ ದನಕ್ ಮೇವ್ ಹಾಕಿದ್ರು ಸಹಿತನು ಮೇವಾಗುತ್ತೆ.
ಹಾ ಹೌದು, ಆಗುತ್ತೆ ಸರ್.
ಇಲ್ಲ ಬ್ಯಾಡ ನನಗೆ ಹಾಕಿ ನೆಲಕ್ಕೆ ತುಳಿದ್ರೆ ನನಗೆ ಗೊಬ್ಬರ ಆಗುತ್ತೆ.
ಹೌದು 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 ಹೌದು, ನೀವು ಕಾಯಿ ಬರೋದ್ರೊಳಗಡೆ ಕೊಯ್ದು ಹಾಕಿದ್ರು ಹಾಕ್ಬೋದು, ಅಥವಾ ಕಾಯಿ ಬಂದಾದ್ಮೇಲೆ ಬೇಕಾದ್ರೂ ಹಾಕ್ಬೋದು. ಆದ್ರೆ ಯಾಕಂದ್ರೆ ಏನಾಗುತ್ತೆ ಅಂದ್ರೆ ಕಾಯಿ ಬರೋಕ್ಕಿಂತ ಮುಂಚೆ ಕೊಯ್ದು ಹಾಕಿದ್ರೆ ಒಳ್ಳೇದು.
ಹಾ ಹಾ ಹಾ.
ನನ್ನ ಪ್ರಕಾರ ಕಾಯಿ ಬರೋಕ್ಕಿಂತ ಮುಂಚೆ ಕೊಯ್ದು ಹಾಕಿದ್ರೆ ಒಳ್ಳೇದು.
ಹಾ ಹಾ ಹಾ.
ಕಾಯಿ ಬಂದಾದ್ಮೇಲೆ ಏನಾಗುತ್ತೆ ಅಂದ್ರೆ ಕಾಯಿ ಇನ್ನ ಎಳೆದಾಗಿರುತ್ತೆ, ಮಾಡಿರುತ್ತೆ.
ಹ್ಮ್ ಹ್ಮ್. ಹ್ಮ್ ಹ್ಮ್.
ಹೆಚ್ಚಿಗೆ ಹಸಿಗೆ ಕಾಯಿ ಬರೋದು ಹಾಕಿರೋದ್ಕಿಂತ ಹಂಗ್ ಹಾಕಿದ್ರೆ ಚಂದ.
ಯಾವ ಕಾಯಿ ಬಂದಿರೋ ಇದಾವಣ ಎಲ್ಲಾದ್ರು?
ಕಾಯಿ ಬಂದಿರೋದಿದೆ, ತೋರ್ಸೋಣ ತೋರ್ಸೋಣ ಮುಂದೆ ತೋರ್ಸೋಣ ಸರ್, ಮುಂದೆ ತೋರ್ಸೋಣ.
ಹಾ ಹಾ ಹಾ. ಓಕೆ, ಮುಂದೆ ಹೋಗೋಣ. ನೆಕ್ಸ್ಟ್ ಇದನ್ನ ಬಾಳೆ ನೋಡ್ಬಿಡೋಣ.
ಹೌದು, ಮುಂದೆ ತೋರ್ಸೋಣ ಸರ್. ಹೌದು ಸರ್, ನೆಕ್ಸ್ಟ್ ನಾವು ಗುಂಪು ಬಾಳೆನ ಗುಂಪು ಬಾಳೆ ಬಗ್ಗೆ ಹೇಳ್ತಾ ಹೋಗೋಣ ಸರ್.
ಹಾ. ಹಾ ಅಣ್ಣ. ಹಾ ಅಣ್ಣ.
ಗುಂಪು ಬಾಳೆ ಬಗ್ಗೆ ಹೇಳ್ಬೇಕು ಅಂದ್ರೆ ಸಿಂಪಲ್ ಆಗಿ ಈಗ ಏನಿಲ್ಲ ಅಂದ್ರೂ ಒಂದ್ ಎಕರೆಲಿ ಈಗ ಟಿಶ್ಯೂ ಕಲ್ಚರ್ ತಂದು ಬರೇ ಒಂದೇ ಬಾಳೆ ಹಾಕಬಾರ್ದು.
ಹಾ ಅಣ್ಣ. ಹಾ. ಹಾ ಅಣ್ಣ.
ಗುಂಪು ಬಾಳೆ ಹಾಕೋದ್ರಿಂದ ನಮಗೆ ಒಂದೊಂದು ತಿಂಗಳಲ್ಲೂ, ಹೌದು, ಒಂದೊಂದು ತಿಂಗಳಲ್ಲಿ ಒಂದೊಂದು ಗೊನೆ ನೋಡ್ಬೋದು.
ಒಂದು ತಿಂಗಳಲ್ಲಿ ಅಣ್ಣ.
ಅಂದ್ರೆ ಬೆಳೆಯಕ್ಕೆ ಒಂದು ವರ್ಷ ಬೇಕು, ನಂತರ ಒಂದೊಂದು ತಿಂಗಳಲ್ಲಿ ಒಂದೊಂದು ಗೊನೆ ನೋಡ್ಬೋದು.
ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್.
ಅದು ಮುಂಚೆ ಮುಂಚೆಗೆ ಹೇಳೋ ಹೋಗೋಣ, ಹೇಳೋಣ ಸರ್.
ಹಾ ಅಣ್ಣ.
ಈಗ ನಮ್ಮ ವೀಕ್ಷಕರು, ನಿಮ್ಮ ವೀಕ್ಷಕರಿಗೆ ಸೀಕ್ರೆಟ್ ಆಗಿರ್ಬೇಕು, ಎಲ್ಲ ಹೇಳ್ಬಿಟ್ರೆ ಇದೇ ವಿಡಿಯೋದಲ್ಲಿ ಇಷ್ಟೇ ಬಿಡ ಒಂದು ಅಂತ ತಿಳ್ಕೊಂಡ್ಬಿಡ್ತಾರೆ.
ಹಾ. ಹೌದಣ್ಣ.
ಮುಂದೆ ವೆಯ್ಟ್ ಮಾಡಿ ಅಷ್ಟೇ.
ಹ್ಮ್, ಆಯ್ತು. ಆಯ್ತಣ್ಣ, ಈಗ ಸದ್ಯಕ್ಕಿಲ್ಲ ಮುಗಿಸ್ತೀನಣ್ಣ ಇನ್ನು.
ಆಯ್ತಣ್ಣ, ಮುಗಿಸಿ ಮುಗಿಸಿ.
ಹಾ ಅಣ್ಣ. ಕೀರ್ತಿ ಅಣ್ಣ, ಇಷ್ಟೆಲ್ಲ ಹೇಳಿದ್ರೆ ನನಗೊಂದು ಕಾಯಿಗಳು ತೋರ್ಸೋಣ, ಹೆಂಗಿತ್ತ ನೋಡೇ ಇಲ್ಲಲ್ಲ ನಾನು.
ಹಾ ಹೌದು ಸರ್, ತೋರಿಸ್ತೀನಿ ಸರ್. ಇದು ಕಾಯಿ ಶುರುವಾಗೋದು ಸರ್ ನಾಲ್ಕರಿಂದ ನಾಲ್ಕು ತಿಂಗಳು ಶುರು ಆದ್ಮೇಲೆ ಶುರು ಆಗುತ್ತೆ ಸರ್.
ಹಾಂ.
ಹತ್ತತ್ರ ಮೂರು ತಿಂಗಳಿಂದ ನಾಲ್ಕು ತಿಂಗಳ ಒಳಗಡೆ ಶುರುವಾಗುತ್ತೆ.
ಹಾಂ, ನಾಲ್ಕು. ಹಾಂ ಹಾಂ ಹಾಂ. ಹ್ಞೂ.
ಇಲ್ಲೇ ಬರ್ರಿ ಸರ್, ತೋರಿಸ್ತೀನಿ ಈಗ. ಇಲ್ಲಿ ಇಲ್ಲಿ ನೋಡ್ಬೋದು ಈಗ ಈ ತರ ಇರುತ್ತೆ ಸರ್.
ಓ, ಇದೆ ಅಣ್ಣ ಕಾಯಿ.
ಸೇಮ್ ಹುಣ್ಸೆಕಾಯಿ ತರ ಸರ್.
ಹಾಂ ಹಾಂ ಹಾಂ.
ಹಾ
ಓ, ಹುಂಚೆಕಾಯಿ ಥರನೇ ಇರುತ್ತಣ್ಣ ಇದು.
ಹಾ ಸೇಮ್, ಹೌದು ಸರ್, ಹುಣ್ಸೆಕಾಯಿ ತರ ದಪ್ಪ ಸರ್, ಒದಕೆ ದಪ್ಪ ಇದ್ರು ದಪ್ಪ, ಒಳ್ಳೆ ಹುಣ್ಸೆಕಾಯಿ ದಪ್ಪನೇನೆ.
ಹಾಂ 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 ಹಾಂ.
ಹಾ ಹಂಗೆ ಒಂದು ಸ್ವಲ್ಪ ಟ್ರೈ ಮಾಡೋಣ. ಅಂದ್ರೆ ಏನಾಗುತ್ತೆ ಅಂದ್ರೆ ಇದು ಸ್ವಲ್ಪ ಹೊಡೆಯೋದು ಬಹಳ ಕಷ್ಟ ಸರ್, ದಪ್ಪ ಇದೆ.
ಹ್ಞೂ, ಹೌದು ಹೌದು.
ಪ್ರಯತ್ನ ಮಾಡ್ತೀವಿ, ನೋಡೋಣ. ಹಾ ಬಂತು.
ಈ ಪುರ ದಪ್ಪ ಬರುತ್ತಣ್ಣ ಇದು?
ಹೌದು, ಈ ನೋಡಿ ಸರ್, ದಪ್ಪ ತೋರಿಸಿ ಸರ್, ಝೂಮ್ ಮಾಡಿ ತೋರಿಸಿ.
ಹಾಂ ಹಾಂ.
ಇಷ್ಟ ಇಷ್ಟು ದಪ್ಪ ಬರುತ್ತೆ ಸರ್.
ಓಕೆ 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 ಹ್ಮ್ ಹ್ಮ್ ನಮಗೆ ಯಾವಾಗ ಬರುತ್ತಣ್ಣ ಇದು ಕಾಯಿ?
ಹಾಂ ಹ್ಞೂ ಇದೆಲ್ಲ ಕಾಯಿ ಇರುತ್ತೆ. ಹ್ಞೂ ಸರ್, ಇದು ಹತ್ತತ್ರ ಮೂರು ತಿಂಗಳಿಂದ ಹಿಡಿದು ನಾಲ್ಕೂವರೆ ತಿಂಗಳು ಒಳಗಡೆ ಕಾಯಿ ಆಗಿ ಅದು ಚೆನ್ನ.
ಹಾಂ
ಯಾಕಂದ್ರೆ ಗಿಡದಲ್ಲೇ ಬಿಟ್ಬಿಡ್ತೀವಲ್ಲ ಸರ್, ನಾವು ಗಿಡದಲ್ಲೇ ಬಿಟ್ಬಿಡ್ತೀವಿ, ಗಿಡದಲ್ಲೇ ಒಣಗಕ್ಕೆ ಬಿಟ್ಬಿಡ್ತೀವಿ.
ಹಾಂ, ಗಿಡದಲ್ಲೇ ಬಿಟ್ಬಿಡ್ತಣ್ಣ.
ಗಿಡದಲ್ಲೇ ಒಣಗಿ ಕಾಯಿ ಅದಾದ್ಮೇಲೆ ಬಂದು ಕಿತ್ಕೊಂತೀವಿ ನಾವು. ಇದು ಹತ್ತತ್ರ ಮೂರಿಂದ ನಾಲ್ಕೂವರೆ ತಿಂಗಳೊಳಗಡೆ ಕಾಯಿ ಬಂದ್ಬಿಡುತ್ತೆ ಸರ್.
ಹಾಂ ಹಾಂ ಹಾಂ. ಊಟಕ್ಕೂ ಉಪಯೋಗ ಮಾಡ್ಬೋದಣ್ಣ?
ಊಟಕ್ಕೆ ಮಾಡ್ಬೋದು ಸರ್, ಆದ್ರೆ ನಾನು ಹೆಚ್ಚಿಗೆ ಬಳಸಿಲ್ಲ. ಅದ್ರ ಬಗ್ಗೆ ನನಗೆ ಸರಿಯಾದ ಮಾಹಿತಿ ಇಲ್ಲ. ಸರಿಯಾದ ಇದ್ರೆ ಹೇಳ್ಬೇಕು ಸರ್. ಇವತ್ತು ಯಾವ ಯಾವುದೇ ಕಾರಣಕ್ಕೂ ರೈತರನ್ನ ದಿಕ್ ತಪ್ಪಿಸ್ಬಾರ್ದು.
ಹೌದೌದು. ಹ್ಮ್, ಯಾಕಂದ್ರೆ ಬೀನ್ಸ್ ಅಂತಂತಂದ್ರೆ ಆಲ್ಮೋಸ್ಟ್ ಎಲ್ಲ ಊಟದ ಊಟದ್ದೇ ಅನ್ಕಂತಾರೆ.
ಹಾಂ ಹೌದು ಹೌದು ಅಲ್ಲ ಅನ್ಕಂತಾರೆ. ನಾನೆಂದೂ ಉಪಯೋಗಿಸಿಲ್ಲ ಸರ್ ಇದ್ರ ಬಗ್ಗೆ.
ಹ್ಮ್ ಹ್ಮ್.
ನಾನು ಎಂದು ಉಪಯೋಗಿಸಿಲ್ಲ ಅಂದ್ರೆ ಉಪಯೋಗಿಸಿಲ್ಲ ಅಂದ್ರೆ ಸೊ ಕಮ್ಮಿ ಉಪಯೋಗಿಸಿದೀನಿ. ಎಲ್ಲೋ ಒಂದು ನಾಲ್ಕೈದು ಕಾಯಿ ತಗೊಂಡು ಹೋಗೋದು, ಪಲ್ಯ ಮಾಡೋದು, ಹೆಚ್ಚಾಕೋದು.
ಹಾಂ.
ಯಾಕಂದ್ರೆ ಯಾವುದೇ ಮಾಡಿದ್ರು ಕಮ್ಮಿ ಪ್ರಮಾಣದಲ್ಲಿ ಮಾಡಿ ಅದನ್ನ ಜಾಸ್ತಿ ಮಾಡಬೇಕು.
ಹೌದೌದು. ಅದು ದೇಹಕ್ಕೆ ಒಗ್ಗುತ್ತೋ ಇಲ್ಲ ನೋಡ್ಕೊಂಡು ಆದ್ಮೇಲೆ.
ಹಾ ಹೌದು ಹೌದು ಇಲ್ಲ ಮಾಡಿದ್ವಿ, ಪಲ್ಯ ಎಲ್ಲ ಚೆನ್ನಾಗಿರುತ್ತೆ ಸರ್. ನಾನು ಹೇಳೋದು ಅಷ್ಟೇ, ತಿಂಗಳಲ್ಲೆಲ್ಲ ಒಂದ್ಸತಿ ಬಳಸ್ಬೋದು, ಆ ಥರ ಮಾಡ್ಬೋದು ಸರ್ ಇದು.
ಹ್ಮ್ ಹ್ಮ್. ಹ್ಮ್ ಹ್ಮ್. ಅದೇ ಅತಿಯಾದ್ರೆ ಅಮೃತನ ವಿಷ ಅನ್ನಂಗೆ.
ಹೌದು ಹೌದು, ಆ ಥರ ಮಾಡ್ಕೋಬೋದು.
ಹ್ಮ್ ಹ್ಮ್.
ಹಾಂ ಈಗ ನೋಡಿ ಸರ್, ಕಾಣ್ಬೋದು ನೋಡ್ರಿ. ಈಗ ಈಗ ನೋಡಿ ನಮ್ಗೇನು ನೋಡ್ರಿ, ಸುಣ್ಣ ಹೊಡೆ ತಪ್ಪ.
ಹೌದಣ್ಣ, ಹೌದು. ಹೌದು.
ಹಾಂ ಈ ಕಡೆ ಕಾಯಲ್ಲಿ ಕಾಯಿ ನಾವು ಮಲ್ಟಿಪ್ಲೈ ಮಾಡ್ಕೋಬೋದು, ಬೀಜನ ಎಲ್ಲೂ ತಗೊಳ ತಪ್ತೈತೆ, ಕಾಯಲ್ಲೂ ದುಡ್ಡು ತಗೋಬೋದು ನಾವು, ಅಂದ್ರೆ ಮಾರಿ ದುಡ್ಡು ತಗೋಬೋದು.
ಹೌದಣ್ಣ. ಹ್ಮ್. ಹೌದಣ್ಣ, ಹೌದು.
ಹಾಂ ಆಮೇಲೆ ಒಳ್ಳೆ ಹಸಿರಲ್ಲೇ ಗೊಬ್ಬರ ಹಾಕುತ್ತೆ. ಹಾಂ ಬಿಟ್ಕೊಂಡ್ರೆ ಆರಾಮಾಗಿ ಹಬ್ಕೊಂತ ಆರಾಮಾಗಿ ಸಲೀಸಾಗಿ ಆರಾಮಾಗಿ ಹಬ್ಕೊಂತ ಹೋಗುತ್ತೆ.
ಹ್ಮ್. ಹೌದು ಹೌದಣ್ಣ.
ಇದಕ್ಕಿಂತ ಇನ್ನೇನು ಬೇಕು ಸರ್?
ಹ್ಮ್.
ಸರ್ ನಾನು ನನ್ನ ತಿಳಿದ ಮಟ್ಟಿಗೆ, ನನ್ನ ಅನುಭವದ ಮಟ್ಟಿಗೆ, ನನಗೆ ಗೊತ್ತಿರೋ ವಿಚಾರಗಳನ್ನ ನಾನು ಅನುಭವಿಸಿರೋದಕ್ಕೆ ನನಗೆ ಗೊತ್ತಿರೋದನ್ನ ನಾನು ಹೇಳಿದ್ದೀನಿ ಸರ್, ಅಷ್ಟೇ.
ಹೌದು ಹೌದಣ್ಣ. ಇಲ್ಲಣ್ಣ, ಕೃಷಿ ಅನ್ನೋದನ್ನ ನಾವು ಯಾವಾಗ ಅನುಭವಿಸ್ತೀವೋ ಅವಾಗ್ಲೇ ನಮಗೆ ಅದು ಒಂದು ಒಳ್ಳೆ.
ಇಷ್ಟು. ಹ್ಮ್ ಹ್ಮ್ ಹೌದು ಹೌದು ಸರ್. ಇವತ್ತು ನಾನು ಇದಕ್ಕೆಲ್ಲ ಸಮಯ ಕೊಡೋದ್ರಿಂದ ಸಮಯ ಕೊಡೋದಕ್ಕಿಂತ ನಾನು ಸಮಯ ಕೊಡೋದನ್ನ ಎಲ್ಲ ಹೊರಗಡೆ ಹೋದ್ರೆ ಎಷ್ಟೊತ್ತಿಗೆ ಹೋಗ್ತೀನೋ, ನಮ್ಮ ತೋಟಕ್ಕೆ ಎಷ್ಟೊತ್ತಿಗೆ ಹೋಗ್ತೀನೋ, ಎಲ್ಲೆಲ್ಲಿ ಯಾವ್ಯಾವ ಥರ ಏನೇನು ಬೆಳವಣಿಗೆ ಆಗಿದೆಯೋ ಅದು ನನ್ನ ಕಣ್ಣಾರೆ ಬಂದು ನೋಡಿದಾಗಲೇ ಒಂಥರ ಖುಷಿ ಸರ್.
ಹೌದು.
ಯಾಕೆಂದ್ರೆ ಅದಕ್ಕೆ ನಾನು ಹೇಳ್ತಿರೋದು, ಒಂದು ಯಾವುದೇ ಆಗಲಿ ಒಂದು ಬೆಳೆನ ಒಂದು ಬೆಳೆ ಬೆಳೆಯೋದ್ಕಿಂತ ನಾನಾ ಥರ ಬೆಳೆ ಬೆಳೆಯೋದ್ರಿಂದ ನಾನಾ ಥರ ಉಪಯೋಗಗಳು, ನಾನಾ ಥರ ಬೆಳವಣಿಗೆಗಳು, ನಾನಾ ಥರ ಜೀವನ ಶೈಲಿನ ನಾವು ನಾವು ಅಳವಡಿಸ್ಕೋಬಹುದು.
ಹೌದು. ಹೌದು ಹೌದೌದು.
ಅದ್ರ ಅದರಿಂದನೂ ಕಲಿಬೋದು. ಇವತ್ತು ನಾವು ಬರೀ ನಾವು ಅದಕ್ಕೇನು ಕಲ್ಸೋದೇನಿಲ್ಲ ಸರ್, ಅದರಿಂದ ನಾವು ಕಲ್ತ್ಕೊಳ್ಳೋದೇ ಜಾಸ್ತಿ ಇದೆ.
ಹೌದು.
ಹೌದು, ಅದಕ್ಕೋಸ್ಕರ ನಾವು ಅದರಿಂದ ಅದ್ರ ಜೊತೆ ಓಡ್ತಾ ಇರ್ಬೇಕು, ನಾವು ಬೆಳವಣಿಗೆ ಮಾಡ್ಕೊಂತ ಓಡ್ತಾ. ನನಗಂತೂ ಆತ್ಮ ತೃಪ್ತಿ ಇದೆ ಸರ್. ಇವತ್ತಿನ ಇದ್ರಲ್ಲಿ ಏನಾಗ್ಬಿಟ್ಟಿದೆ ಅಂದ್ರೆ, ಕೃಷಿ ಅಂದ್ರೆ ಬರೀ ಲಾಭದಾಯಕ ತೃಪ್ತಿ ನೋಡ್ಬೇಕು ಅಂದ್ರೆ ಜಾಸ್ತಿ. ನಾನು ನನ್ನ ಕೃಷಿಯಲ್ಲಿ ಎಲ್ಲಾ ತರನು ನೋಡ್ತೀನಿ. ಲಾಭ ಅಂತ ಲಾಭನೂ ಇರ್ಬೇಕು, ನಾನು ಇಲ್ಲ ಅಂತಿಲ್ಲ.
ಹೌದೌದೌದು.
ಕೃಷಿಯಲ್ಲಿ ಲಾಭ ಇರ್ಬೇಕು, ಆದ್ರೆ ಬರೀ ಲಾಭನೇ ಅಲ್ಲ, ನಷ್ಟನೂ ಇರ್ಬೇಕು.
ಅಲ್ಲ, ಲಾಭನೂ ಇರ್ಬೇಕು, ನಷ್ಟನೂ ಇರ್ಬೇಕಣ್ಣ. ನಾವು ಬರೇ ಲಾಭ ತಗೊಂತ ಹೋಗ್ಬಿಟ್ರೆ ನಾನ್ ಕೃಷಿಯಲ್ಲಿ ಏನು ತಿಳ್ಕೊಳಲ್ಲ.
ಬರೀ ಲಾಭನೇ ಫೋಕಸ್ ಮಾಡೋದಲ್ಲ, ಎರಡು ಸಮ ಎರಡು ತಗೋ, ಎರಡು ಈಕ್ವಾಲಿಟಿನೂ ಇರಬೇಕು.
ನಷ್ಟ ಬಂತ್.
ನಷ್ಟನೂ ತಗೋಬೇಕು, ಲಾಭನೂ ತಗೋಬೇಕು.
ಹೌದು.
ಅದನ್ನ ನಿಭಾಯಿಸೋಂಥ ಜವಾಬ್ದಾರಿ ಗುಣಗಳು ನಮ್ಮ ಹತ್ರ ಇರಬೇಕು.
ಕೆಪಾಸಿಟಿ ಬೇಕು. ಹೌದು.
ಅದನ್ನೆಲ್ಲ ತಿಳಿದು ಅರ್ತು ಕೆಲಸ ಮಾಡಬೇಕು. ಹೌದು, ಅದರಲ್ಲಿ ಎಲ್ಲದಕ್ಕಿಂತ ಹೆಚ್ಚಿನದಾಗಿ ಕೊನೆಯದಾಗಿ ಏನಪ್ಪಾ ಅಂದ್ರೆ ನನ್ಗೆ ಆತ್ಮತೃಪ್ತಿ ಇರ್ಬೇಕು.
ಹೌದೌದಣ್ಣ.
ನಮ್ಗಲ್ಲಿ ಅದು ತೊಡಸ್ಕೊಳ್ಳೋಂಥ ತೃಪ್ತಿ ಇರ್ಬೇಕು, ಆತ್ಮತೃಪ್ತಿ ಇರ್ಬೇಕು. ನಮ್ಗೆ ನಮ್ಗೆ ನಮಗೆ ಖುಷಿ ಆಗ್ಬೇಕು ಮನಸ್ಸಲ್ಲಿ. ಏನೋ ಒಂದ್ ಕಡೆ ಬಿಡಪ್ಪ ಇದನ್ನೆಲ್ಲ ಬೆಳೀತಾ ಇರೋದ್ರಿಂದ ನಮ್ಗೆಲ್ಲೋ ಒಂದ್ ಕಡೆ ನನಗೆ ಭೂಮಿ ತಾಯಿ ಆಶೀರ್ವಾದ ಐತೆ, ನಮ್ಮ ತಂದೆ ತಾಯಿ ಆಶೀರ್ವಾದ ಐತೆ. ಈಗ ನಾನು ಹೇಳ್ತೀನಲ್ಲ, ನಮ್ಮ ತಂದೆ ತಾಯಿ ಆಶೀರ್ವಾದ ಇಲ್ಲದೆ ನಾನು ಏನು ಮಾಡಕ್ ಸಾಧ್ಯ ಇಲ್ಲ ಸರ್.
ಹ್ಮ್.
ಇವತ್ತು ನಮ್ಮ ತಂದೆ ತಾಯಿನೇ ಅಲ್ಲ, ಇವತ್ತು ನಮ್ಮ ತಂದೆ ತಾಯಿ ನನ್ನ ಬೆನ್ನೆಲುಬಾಗಿ ಜೊತೆಗೆ ನಿಂತು ಇಷ್ಟೆಲ್ಲ ನಾನು ಮಾತಾಡಬೇಕು ಅಂದ್ರೆ ಅವ್ರ ಆಶೀರ್ವಾದದಿಂದಾನೆ.
ಹೌದೌದೌದು.
ನಾನು ಅದನ್ನೇ ಹೇಳೋದು, ಪ್ರತಿಯೊಬ್ಬರಿಗೂ ನಿಮ್ಮ ತಂದೆ ತಾಯಿ ಜೊತೆ ಖುಷಿ ಮಾಡಿ.
ಹ್ಮ್. ಹ್ಮ್.
ನೀವು ನಿಮ್ಮ ತಂದೆ ತಾಯಿ ಜೊತೆ ಖುಷಿ ಮಾಡಿದ್ರೆ ಆ ದೇವ್ರೇನು ಬೇಕಿಲ್ಲ, ಬಂದು ನಿಮ್ಮ ಆಶೀರ್ವಾದ ಅವರೇ ನಮ್ಗೆ ದೊಡ್ಡ ಆಶೀರ್ವಾದ ಅಷ್ಟೇ.
ಹೌದೌದು. ಹ್ಮ್.
Okay sir.
ಬನ್ನಿ ಅಣ್ಣ.
ವಾರಕ್ಕೊಂದ್ಸತಿ ಬಂದ್ರೆ ಒಂದು ಎಂಟರಿಂದ ಹತ್ತು ಕೊನೆ ಸಿಗ್ತವೆ ಸರ್, ಹತ್ತು ಕೊನೆ ಸಿಗ್ತವೆ.
ಎಂಟರಿಂದ ಹತ್ತು ಕೊನೆ. ಹ್ಞೂ ಹ್ಞೂ ಹ್ಞೂ.
ಬೇಕಾದ್ರೆ ಯಾರು ಬೇಕಾದ್ರೆ ಏನಾರು ಟೆಸ್ಟಿಂಗ್ ಮಾಡ್ಕೊಳ್ಳಿ, ಪ್ರೂವ್ ಮಾಡ್ಕೊಳ್ಳಿ, ಒಂದು ರೂಪಾಯಿ ಏನು ಅಂತ ಗೊಬ್ಬರ ಹಾಕಿಲ್ಲ, Pure organic.
ಹಾಂ. ಪ್ಯೂರ್ ಆರ್ಗ್ಯಾನಿಕ್.
ಈ ಬಾಳೆ ಎಲ್ಲ ಕೊಯ್ ಕೊಟ್ರೆ ದುಡ್ಡಾಗುತ್ತಾ?
ಹೌದು.
ಓಕೆ, ಆ ದಿಣ್ಣ ಕತ್ತರಿಸಿ ನಾವು ಬುಡ್ಬುಡಕ್ಕೆ ಯಾವ್ದಾನ ಅಡಿಕೆ ಗಿಡ ಬುಡ್ಕಾಕ್ರೆ ಒಳ್ಳೆ ಪೊಟ್ಯಾಶ್ ಆಗುತ್ತಾ?
ಹ್ಞೂ.
ಇದೇ ನನ್ನ ಪ್ರಶಸ್ತಿ, ನನ್ ನನ್ಗೆ ನನ್ನ ಭೂಮಿ ತಾಯಿ ಕೊಟ್ಟ ಪ್ರಶಸ್ತಿ ಸರ್ ಇದು.